ಇಲ್ಲಿ ಸಾಯುವಂಥ ಎಲ್ಲ ಹೆಣಗಳು ಇಲ್ಲಿದ್ದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಬೇರೆ ಕಡೆಯಿಂದ ಈಗ ನೀವು ಚಾರ್ಮಾಡಿ ಹೋದರೆ ದೊಡ್ಡ ಪ್ರಪಾತ ಇದೆ, ಎಷ್ಟು ಹೆಣಗಳಿದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾರು ಕಂಪ್ಲೇಂಟ್ ಕೊಡ್ತಾರೆ ಅದರ ಮೇಲೆ ಏನಾದರೂ ಕ್ಲೂ ಇದ್ದರೆ ಪೊಲೀಸ್ ಬಂದು ಇದು ಮಾಡ್ತಾರೆ. ಬಹುಶಃ ಅಂಥ ಕ್ಲೂಗಳ ಇಲ್ಲದಿದ್ದರೆ ಅವರು ಇಲ್ಲಿ ತನಿಖೆ ಮಾಡ್ತಾರೆ, ಅದು ಅಲ್ಲೇ ಇರುತ್ತೆ. ಇಲ್ಲೂ ಕೂಡ ನಿಮಗೆ ಶಿರಾಡಿ ಈ ಕಡೆ ಚಾರ್ಮಾಡಿ ಎಲ್ಲ ಇರೋದೇ ಫಾರೆಸ್ಟು, ಎಲ್ಲ ಸುಮಾರು ಒಂದು ಐವತ್ತು ಕಿಲೋಮೀಟರ್ ಸುತ್ತಳತೆಯಲ್ಲಿ ಇರುವಂಥದ್ದೇ ಫಾರೆಸ್ಟು. ಧರ್ಮಸ್ಥಳದ ವಿಸ್ತೀರ್ಣ ಕೂಡ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟರ್ ಸುತ್ತಳತೆಯಲ್ಲಿದೆ. ಹಾಗಾಗಿ ಇಲ್ಲಿ ಬೇರೆ ಕಡೆಯಿಂದ ತಂದು ಶವಗಳನ್ನು ಹಾಕಿ ಹೋಗ್ ಹೋಗ್ತಕ್ಕಂಥ ಒಂದು ಅವಕಾಶಗಳು ನೂರಾರಿದೆ. ಯಾಕಂದರೆ ಬೇರೆ ಬೇರೆ ಕಡೆ ಆಗುತ್ತೆ. ಹಾಗಾಗಿ ಇಲ್ಲಿ ಕೂಡ ಅಂತಹ ಅವಕಾಶಗಳು ಕೂಡ ಖಂಡಿತವಾಗಿ ಇದೆ. ಯಾಕಂದರೆ ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇದೆ ಅಂತ ಸೌಜನ್ಯ ಕೇಸ್ ಆಯ್ತು ಇಲ್ಲಿ ಫಸ್ಟು. ಅದರ ಹಿಂದೆ ಬಹುಶಃ ಕ್ಷೇತ್ರದ ಬಗ್ಗೆ ಯಾರು ಕೂಡ ಮಸಿ ಬೆಳೆಯತಕ್ಕಂಥ ಕೆಲಸವನ್ನು ಮಾಡಲಿಲ್ಲ. ಸೌಜನ್ಯ ಪ್ರಕರಣದಲ್ಲಿ ಸಿ ಬಿ ಐ ತನಿಖೆಗೆ ಇಲ್ಲಿಯ ಪೂಜ್ಯರು ಹೆಗಡೆಯವರು ಅದನ್ನು ಅವರೇ ಖುದ್ದಾಗಿ ಒಪ್ಪಿಸಿದರು. ಆದರೆ ದುರಾದೃಷ್ಟವೇನೋ ಇವ್ರದ್ದ ಗೊತ್ತಿಲ್ಲ, ಅಲ್ಲಿ ಏನಾಯ್ತಂದರೆ ಆ ಸಂತೋಷ್ ಕುಮಾರ್ ಅಂತಕ್ಕಂಥವನು ಸಾಕ್ಷ್ಯಾಧಾರಗಳ ಕೊರತೆಯಿಂದ ಅವನನ್ನು ಏನು ಬಿಡುಗಡೆಗೊಳಿಸಿದರು. ಸಾಕ್ಷ್ಯಾಧಾರಗಳ ಕೊರತೆ ಅಷ್ಟೇ, ನಿರಪರಾಧಿ ಅಂತಲ್ಲ ಅವನು, ಸಾಕ್ಷ್ಯಾಧಾರಗಳು ಇಲ್ಲದೇ ಇರುವುದರಿಂದ ಅವನನ್ನು ಬಿಡುಗಡೆ. ಹಾಗಾಗಿ ಏನಾಯಿತು, ಅಲ್ಲಿ ಸಾಕ್ಷ್ಯಾಧಾರಗಳಿಲ್ಲದೆ ಅವನನ್ನು ಬಿಡುಗಡೆ ಆಯಿತು. ಆದರೆ ಹೋರಾಟಗಾರರು ಏನು ಮಾಡಿದರು, ಅದನ್ನು ಮುಂದುವರಿಸಿಕೊಂಡು ಹೋದರು. ಎಲ್ಲಿ ಬೀದಿಯಲ್ಲಿ ರಂಪಾಟ ಮಾಡಿ ಮತ್ತು ಅದಕ್ಕೆ ಸಂಘಟನೆಗೆ ಬೇರೆ ಬೇರೆಯವರನ್ನು ಸೇರಿಸಿಕೊಂಡು ಒಂದು ರೀತಿ ಸರ್ಕಾರದ ಮೇಲೆ ಕೂಡ ಒತ್ತಡ ತರತಕ್ಕಂಥ ಕೆಲಸವನ್ನು ಮಾಡಿದರು. ಸರ್ಕಾರ ಏನು ಮಾಡಿತು, ಎಸ್ I T ತನಿಖೆಗೆ ಅವರು ಕೊಟ್ಟರು. ಸಹಜವಾಗಿ ಒತ್ತಡ ಬರತಕ್ಕಂಥ ಸಂದರ್ಭದಲ್ಲಿ ಅವರೀಗ ತನಿಖೆ ಮುಂದುವರಿಸ್ತಾ ಇದ್ದಾರೆ. ಆದರೆ ನನ್ನ ಪ್ರಶ್ನೆ ಅದಲ್ಲ. ನನ್ನ ಪ್ರಶ್ನೆ ಏನಂದರೆ, ಒಬ್ಬ ಏನು ಒಂದು ಸಂಸ್ಥೆಯ ಮೇಲೆ, ಒಂದು ಆಡಳಿತದ ಮೇಲೆ ಅವನು ಆರೋಪ ಮಾಡ್ತಾನೆ ಅಂದರೆ ಸಮಾನ ಜವಾಬ್ದಾರಿ ಅವನದಿರಬೇಕು. ಕಾನೂನಲ್ಲಿ ನೋಡಿ ತೊಡಕುಗಳು ಏನಂದರೆ, ಅಲ್ಲಿ ಹೇಗೆ ಇವತ್ತು ತನಿಖೆ ಆಗ್ತದೆ, ಎಲ್ಲಿ ಇಲ್ಲಿ ಆಡಳಿತ ವ್ಯವಸ್ಥೆದ ಮೇಲೆ, ಆ ಟೀಮಿನ ಮೇಲೆ ಕೂಡ ತನಿಖೆ ಆಗಬೇಕಲ್ಲ. ಸೈಮಲ್ಟೇನಿಯಸ್ಸಲ್ಲಿ ಯಾಕೆ ಆಗ್ತಾ ಇಲ್ಲ ಅಂದರೆ ನಮ್ಮ ಕಾನೂನಲ್ಲಿ ಏನೋ ದೋಷಗಳಿದೆ. ಅಂದರೆ ನೋಡಿ, ಸುಲಭವಾಗಿ ಆರೋಪ ಮಾಡ್ತಾರೆ, ಓಡ್ತಾರೆ, ಇಲ್ಲಿ ಅದು ಸಾಕ್ಷ್ಯ ಬಿಡುಗಡೆ ಆಯ್ತು, ಅವನ ಏನು ಕತೆ? ಹಾಗಾಗಿ ಹೇಳೋದು ನಾನು, ಇಲ್ಲಿ ಎಸ್ I T ತನಿಖೆ ಕೂಡ ಅವರ ಪರವಾಗಿ ಬಂದರೆ ತನಿಖೆ ಸರಿಯಾದ ದಿಕ್ಕಿನಲ್ಲಿ ಸಾಗಿದೆ ಅಂತ ಹೇಳ್ತಾರೆ. ಎಲ್ಲಿಯಾದರೂ ಆಗದಿದ್ದರೆ ಏನು ಹೇಳ್ತಾರೆ, ಪೂಜ್ಯರು ಪ್ರಭಾವವನ್ನು ಬೀರಿಸಿ ಬೀರಿ ದಿಕ್ಕನ್ನು ತಪ್ಪಿಸಿದ್ದಾರೆ ಅಲ್ವಾ? ಏನೋ ಅವರು ಸಂಸದರು ಅಲ್ಲಿ ಎಲ್ಲ ಒಂದು ರೀತಿ ವ್ಯವಸ್ಥಿತವಾದಂಥ ಷಡ್ ಇದು ಮಾಡಿದ್ದಾರೆ ಅಂತಕ್ಕಂಥದ್ದೇ ಬರೋದು. ಅವನು ಏನು ಇವತ್ತು ಮುಸುಕುದಾರಿ ಹೇಳಿದ್ದಾನೆ, ಇದು ಅವನು ಮಾಡಿರ್ತಕ್ಕಂಥ ಕೆಲಸ ಅಲ್ಲ. ಈ ದೊಡ್ಡ ಒಂದು ಹೋರಾಟಗಾರರಿದ್ದಾರಲ್ಲ, ಯಾಕಂದರೆ ನೀವು ಏನಾದರೂ ಅವನಿಗೇನಾದರೂ ದೊಡ್ಡ ಹೆಸರು ಬರಬೇಕಾಗಿದ್ದರೆ ದೊಡ್ಡ ವ್ಯಕ್ತಿಗಳನ್ನು ಹಿಡಬೇಕು. ಸಣ್ಣ ವ್ಯಕ್ತಿಗಳನ್ನು ಹಿಡ್ಕೊಂಡ್ರೆ ಒಂದು ದಿನದಲ್ಲಿ ಈಗ ಯೂಟ್ಯೂಬ್ ಎಲ್ಲ ನಿಮಗೆ ಲಕ್ಷಾಂತರ ಜನರು ಫಾಲೋವರ್ಸ್ ಬರಬೇಕಾಗಿದ್ದರೆ ನೀವು ಅಂಥ ವ್ಯಕ್ತಿಗಳನ್ನು ಹುಡುಕೋ ಹುಡುಕಬೇಕು, ಇಲ್ಲದ್ರೆ ಎಲ್ಲಿ ಬರುತ್ತೆ? ಹಾಗಾಗಿ ಇದೊಂದು ಷಡ್ಯಂತ್ರದ ಒಂದು ಭಾಗ ಅಂತ ಹೇಳುವಂಥದ್ದನ್ನು ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ. ಶವ ಮತ್ತು ಮುಸುಕುದಾರಿ ಅವನೇ ಹೂತದ್ದು ಅಂತ ಅವನೇ ಒಪ್ಪಿಕೊಳ್ತಾನಲ್ಲ, ಅವನೇ ಒಪ್ಪಿಕೊಂಡಿದ್ದಲ್ಲ. ನಾನು ಇಲ್ಲಿ ಇಷ್ಟು ನೂರಾರು ಶವಗಳನ್ನು ಹೂತಿದ್ದೇನೆ ಅಂತ ನಾವೆಲ್ಲ ಹೇಳೋದು, ಗೆಸ್ ಅವನೇ ಹೇಳ್ತಾ ಇದ್ದಾನಲ್ಲ. ಆ ಸಂಬಂಧ ಇಲ್ಲದೆ ಶವ ಹೂಡಲಿಕ್ಕೆ ಆಗುತ್ತಾ?